ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಜಾತ್ಯತೀತ ಜನತಾದಳ ಪಕ್ಷವು ತನ್ನ ಸಂಘಟನೆ ಹಾಗೂ ಚಟುವಟಿಕೆಗಳನ್ನು ಚುರುಕುಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಇಂದು ನಗರದ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ವಿವಿಧ ಘಟಕಗಳ ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರಗಳನ್ನು ಜಿಲ್ಲಾ ಘಟಕದ ಅಧ್ಯಕ್ಷ ಮುಕ್ತ ಮುನಿಯಪ್ಪ ಅವರು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹತ್ತಿರವಾಗ್ತಿರೋದ್ರಿಂದ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಶ್ರಮಿಸಿ ಪಕ್ಷದ ಯಶಸ್ಸಿಗೆ ಕೈಜೋಡಿಸಬೇಕು. ಪಕ್ಷದ ಶಕ್ತಿ ಸಂಘಟನೆಯಲ್ಲಿದೆ, ಅದನ್ನು ಬಲಪಡಿಸೋದು ನಮ್ಮ ಮೊದಲ ಆದ್ಯತೆ ಎಂದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇನ್ನೇನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎದುರಾಗ್ತಿದ್ದು, ಜಿಲ್ಲೆಯಲ್ಲಿ ಜೆಡಿಎಸ್ ಸಂಘಟನೆಗೆ ಹೊಸ ಉತ್ಸಾಹ ತುಂಬುವ ಉದ್ದೇಶದಿಂದ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ. ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ನಿರ್ದೇಶನದಂತೆ ಮೈತ್ರಿ ಧರ್ಮವನ್ನು ಪಾಲಿಸಿ ಎರಡು ಪಕ್ಷಗಳ ಸಮನ್ವಯದೊಂದಿಗೆ ಚುನಾವಣೆ ಎದುರಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದರು. ಚಿಕ್ಕಬಳ್ಳಾಪುರದಲ್ಲಿ ಜೆಡಿಎಸ್ ಬಲಿಷ್ಠವಾಗಿದೆ. ಈ ಕ್ಷೇತ್ರದಲ್ಲಿ ಹಿಂದೆ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸಿದ್ದರಿಂದ ಪಕ್ಷದ ನೆಲೆ ಬಲವಾಗಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧಿಸಬೇಕೆಂಬ ಮನವಿಯನ್ನ ನಿಖಿಲ್ ಕುಮಾರಸ್ವಾಮಿ ಅವರ ಗಮನಕ್ಕೆ ತರಲಾಗಿದೆ. ಅವರು ಪಕ್ಷವನ್ನ ಇನ್ನಷ್ಟು ಸಂಘಟಿಸಿ ಬಲಪಡಿಸುವ ಕುರಿತು ಸ್ಪಷ್ಟ ಮಾರ್ಗದರ್ಶನ ನೀಡಿದ್ದಾರೆ ಎಂದರು. ಇನ್ನು ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಪ್ರಸ್ತುತ ಭರದಿಂದ ಸಾಗ್ತಿದೆ. ಇದನ್ನ ಇನ್ನಷ್ಟು ಚುರುಕುಗೊಳಿಸಲು ಜಿಲ್ಲೆ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರಿಗೆ ಸೂಚನೆ ನೀಡಲಾಗಿದೆ. ಅಧಿಕಾರಕ್ಕಿಂತ ಮೊದಲು ಸಂಘಟನೆ ಬಲಿಷ್ಠವಾಗಬೇಕು ಎಂಬುದೇ ನಮ್ಮ ಧ್ಯೇಯ. ಈ ಹಿನ್ನೆಲೆಯಲ್ಲಿ ಶಾಸಕ ಮೇಲೂರು ರವಿಕುಮಾರ್ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಪಕ್ಷದ ಬುನಾದಿ ಶಕ್ತಿ ವೃದ್ಧಿಗೆ ಒತ್ತು ನೀಡಲಾಗ್ತಿದೆ ಎಂದರು.
ಇವತ್ತು ಪಕ್ಷದ ಸಂಘಟನೆ ಮತ್ತು ಕೆಲವು ಘಟಕಗಳ ಅಧ್ಯಕ್ಷರುಗಳು ಮಾಡಿದರು. ಆ ಘಟಕಗಳ ಅಧ್ಯಕ್ಷರುಗಳನ್ನ ಇಲ್ಲಿ ಪರಿಚಯ ಮಾಡಿಸ್ಬೇಕಿತ್ತು. ಎಸ್ ಸಿ ಎಸ್ ಘಟಕದ ಆಂಜನಪ್ಪ ಅವ್ರನ್ನ, ಹಿಂದುಳಿದ ವರ್ಗದ ಲಕ್ಷ್ಮಣ ಸಪ್ಪನ, ಎಸ್ ಸಿ ಎಸ್ ಟಿ ಘಟಕದ ಪ್ರಧಾನ ಕಾರ್ಯದರ್ಶಿಗಳು ವಕೀಲರು ಮೂರ್ತಿಯವ್ರನ್ನ ಪರಿಚಯ ಮಾಡಿಸ್ಬೇಕಿತ್ತು. ಅದೇ ರೀತಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಅರುಣ್ ಅವ್ರನ್ನ ನಾವು ಮಾಡಿದ್ದೀವಿ. ಅದನ್ನು ಪರಿಚಯ ಮಾಡಿಸೋದಕ್ಕೆ ಕರೆಸಿ ಮತ್ತು ಅದೇ ರೀತಿಯಲ್ಲಿ ಪಕ್ಷ ಸಂಘಟನೆ ಯಾವ ರೀತಿ ಆಗಬೇಕು, ಪಕ್ಷ ಸಂಘಟನೆಯಲ್ಲಿ ಯಾಕೆ ಮಾಡಬೇಕು ಅಂದರೆ ಈಗ ಚುನಾವಣೆಗಳು ಬರ್ತಾಯಿದೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಡ್ ಪಿ, ನಗ ಮತ್ತು ನಗರಸಭೆದು ಬರ್ತಾಯಿದೆ, ಮತ್ತು ಕೋಆಪರೇಟಿವ್ ಎಲೆಕ್ಷನ್ಗಳು ಬರೋದ್ರಿಂದ ಎಲ್ಲ ಒಗ್ಗಟ್ಟಾಗಿ ಬೇಗನೆ ಬೇಗನೆ ನಾವು ಮಾಡಬೇಕಾಗಿದೆ. ನಮ್ಮ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಒಂದು ಆದೇಶ ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಹಿಂದೆ ಹಿಡಿದು ಎಲ್ಲ ಗ್ರ ಎಲ್ಲ ಇದರ ಚುನಾವಣೆಗಳಲ್ಲಿ ಎನ್ ಡಿ ಎ ಜೊತೆ ಅಂದರೆ ಬಿ ಜೆ ಪಿ ಜೊತೆ ನಾವು ಹೊಂದಾಣಿಕೆಯಾಗಿ ಹೋಗ್ಬೇಕಂತೇಳಿ ಅದೇ ರೀತಿ ನಾವು ಹೊಂದಾಣಿಕೆಯಾಗಿ ನಾವು ಹೋಗ್ತೀವಿ. ನಮ್ಮ ನಮ್ಮ ಕ್ಷೇತ್ರದ ಎಂ ಪಿ ಆದ ಸುಧಾಕರ್ ಅವರ ನೇತೃತ್ವದಲ್ಲಿ ನಾವು ಸ ಎನ್ ಡಿ ಎನ ಕರೆದು ಏನು ಮೀಟಿಂಗ್ ಅವ್ರು ಮಾಡ್ತಾರೆ, ನಮಗೆ ಯಾವ ಯಾವ ಸೀಟುಗಳು ನಾವು ನಮ್ಮ ಅಧ್ಯಕ್ಷರು ಮುನ್ರಾಜ್ ಎಲ್ಲ ಕುಂತ್ಕೊಂಡು ಮಾತಾಡಿ ಯಾವ ರೀತಿ ಅದನ್ನು ನಾವು ಒಗ್ಗಟ್ಟಾಗಿ, ಯಾಕೆಂದರೆ ಅರವತ್ತು ಸಾವಿರ ಓಟ್ ಇರ್ತಕ್ಕಂಥ ಕ್ಷೇತ್ರ ಇದು. ನಾವು ಎಷ್ಟೇ ಇದಾದ್ರೂ ಮೊನ್ನೆ ಸ್ವಲ್ಪ ಏರುಪೇರು ಆಗಿದೆ, ಏನೇ ಆದರೂ ಜೆ ಡಿ ಎಸ್ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಕೇಂದ್ರ ಕಚೇರಿ ಆಗಿರೋದ್ರಿಂದ ಇಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟನ್ನೇ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಒಪ್ಕೊಂಡೋಗಿದ್ದಾರೆ, ಪಕ್ಷ ಸಂಘಟನೆ ಮಾಡಿ ಮೊದಲು ಅಂತ ಹೇಳಿರೋದ್ರಿಂದ ನಾವು ಪಕ್ಷ ಸಂಘಟನೆ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿಕೊಂಡು ಪಕ್ಷ ಸಂಘಟನೆ ವಿಚಾರವಾಗಿ ಇವತ್ತು ಕೂಲಂಕುಷವಾಗಿ ಎಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು ಮತ್ತು ಮುಖಂಡರು ಮತ್ತು ಕರೆದು ಎಲ್ಲ ವಿಚಾರಣೆ ಮಾಡಿಕೊಂಡು ಜಾತ್ಯತೀತ ಜನತಾದಳ ಯಾವ ರೀತಿ ಬೆಳೆಸಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಎಲ್ಲ ಕ್ಷೇತ್ರದ ಹದಿನೈದು ಸಾವಿರ ಮೆಂಬರ್ಶಿಪ್ನ ಈ ತಿಂಗಳು ಕೊನೆ ಭಾಗದಲ್ಲಿ ಮುಗಿಸ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಅದೇ ರೀತಿ ಇವತ್ತಿಂದ ನಾವು ಅದಾದರೂ ಮೆಂಬರ್ಶಿಪ್ ಇದರಲ್ಲಿ ನಾವು ಅದಕ್ಕೆ ತುಂಬ ಒತ್ತು ಕೊಟ್ಟು ಈ ತಿಂಗಳೊಳಗೆ ನಾವು ಎಲ್ಲ ತಾಲೂಕು ಹದಿನೈ ಎಲ್ಲ ತಾಲೂಕು ಅಧ್ಯಕ್ಷರಿಗೆ ಹೇಳಿದ್ದೀನಿ, ಹದಿನೈದು ಸಾವಿರ ದಾಟಲೇಬೇಕು ಅಂತ ಹೇಳಿದ್ರಿಂದ ಆ ಮೆಂಬರ್ಶಿಪ್ಗೆ ಹೆಚ್ಚಿನ ಗಮನ ಕೊಟ್ಟು ಈ ತಿಂಗಳಲ್ಲಿ ಅದನ್ನು ಮುಗಿಸ್ತೀವಿ. ನಮ್ಗೆ ಯಾರು ಇಲ್ಲಿ ಕ್ಯಾಂಡಿಡೇಟ್ ಅಂತ ನಮ್ಮವರು ಒಬ್ಬರು ಕೇಳಿದ್ರು, ಯಾರು ಕ್ಯಾಂಡಿಡೇಟ್ ಇಲ್ಲಿ ಏನು ಅಂತ. ಅದನ್ನು ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ನಮ್ಮ ಕುಮಾರಸ್ವಾಮಿ ಅಣ್ಣವರು ಮತ್ತು ದೇವೇಗೌಡರು ಅದು ಯಾರನ್ನ ಕ್ಯಾಂಡಿಡೇಟ್ ಕಳಿಸ್ತಾರೆ ಆ ಕ್ಯಾಂಡಿಡೇಟ್ ಮಾಡ್ತೀವಿ. ನಾವೇ ಇಲ್ಲಿ ಸಮರ್ಥವಾಗಿದ್ದೀವಿ. ನಮಗೆ ಈ ನಮ್ಮರಲ್ಲಿ ಯಾರಿಗಾನ ಕೊಟ್ಟರೆ ನಾವು ಚುನಾವಣೆ ಎದುರಿಸೋಕ್ಕೆ ನಾವು ಸ ನಾವು ಸಿದ್ಧ ಇದ್ದೀವಿ ಅಂತ ನಾವು ಹೇಳಿದ್ದೀವಿ. ಅದೇ ರೀತಿ ಪಕ್ಷ ಸಂಘಟನೆ ನಾವು ಏನು ಲೀಡ್ರ್ಗಳಿದ್ದೀವಿ, ಯಾವುದೇ ಕೊರತೆ ಇಲ್ಲ ಅನ್ನೋದು ನನ್ನ ಭಾವನೆ ಇರೋದ್ರಿಂದ ನಾವು ಸಂಘಟನೆ ಕಡೆ ಗಮನ ಕೊಟ್ಟು ಮೆಂಬರ್ಶಿಪ್ ಗಮನ ಕೊಟ್ಟು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೈದು ವರ್ಷಗಳು ಏನು ಜಾತ್ಯತೀತ ಜನತಾದಳ ಆಗ್ತಾಯಿದೆ ಅರಮನೆ ಮೈದಾನದಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಸೋಮವಾರ ಮೀಟಿಂಗ್ನಲ್ಲಿ ಏನು ತೀರ್ಮಾನ ಮಾಡ್ತಾರೋ ಆವತ್ತು ಇಡೀ ನಮ್ಮ ಜಿಲ್ಲೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲ ಹೋಗಿ ನಾವು J K J K Krishnareddy ಮತ್ತು ನಮ್ಮ ಶಿಡ್ಲಘಟ್ಟ ಶಾಸಕರಾದ ರವಿಕುಮಾರ್ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ಅದೇ ರೀತಿ ನಮ್ಮ ಗೌರವಿದ ನರಸಿಂಹಮೂರ್ತಿಯವರು ಆ ಮೂರು ಜನ ಇರೋದ್ರಿಂದ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡೋಕ್ಕೆ ತಯಾರಿದ್ದೀವಿ.
ಸರ್, ಈಗ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷದ ಜೊತೆ ಕೈ ಜೋಡಿಸಿದೆ. ಆದ ಕಾರಣ ಜೆ ಡಿ ಎಸ್ ಪಕ್ಷ ಸ್ವತಂತ್ರವಾಗಿ ಒಂದು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗೋದಿಲ್ಲ, ಜೆ ಡಿ ಎಸ್ ಕತೆ ಮುಗೀತಿನ್ನ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂತಾರೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಮಾತಾಡೋ ನೂರು ಪರ್ಸೆಂಟ್. ಯಾಕಂದರೆ ಜಾತ್ಯತೀತ ಜನತಾದಳ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು ನೋಡಿದ್ವಿ, ರಾಮಕೃಷ್ಣ ಹೆಗಡೆ ಅವ್ರನ್ನ ಮುಖ್ಯಮಂತ್ರಿ ಆಗಿರೋದು ನೋಡಿದ್ದೀವಿ. ಜಾತ್ಯತೀತ ಜನತಾ ದೇವೇಗೌಡರ ನೇತೃತ್ವದಲ್ಲಿ ಇಲ್ಲಿ ಸರ್ಕಾರ ಬರೋಕ್ಕೆ ಯಾವುದೇ ತೊಂದರೆ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಮೀಟಿಂಗ್ನಲ್ಲಿ ಹೇಳಿದ್ರು, ನಾನು ಇಡೀ ರಾಜ್ಯ ಪ್ರವಾಸ ಕೈಗೊಂಡು ಪ್ರವಾಸ ಮಾಡ್ತೀನಿ ಇನ್ನೊಂದು ಸಲ ಅಂತ ಹೇಳಿದ್ರೆ, ಇವಾಗ ಐವತ್ತೆರಡು ಕ್ಷೇತ್ರಗಳ ಪ್ರವಾಸ ಮಾಡಿದಾಗ ಯಾವ ಥರ ಜನ ಸ್ಪಂದನೆ ಕೊಟ್ಟಿದ್ದಾರೆ ಅಂತ ನಿಮ್ಮ ಮಾಧ್ಯಮದವರು ತೋರಿಸಿರೋದ್ರಿಂದ ಜಾತ್ಯತೀತ ಜನತಾ ದಳ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಿಲ್ಲೋದಕ್ಕೆ ಶಕ್ತಿ ಇದೆ, ಅಧಿಕಾರಕ್ಕೆ ಬರೋಕ್ಕೂ ಶಕ್ತಿ ಇದೆ. ಏನು ತೀರ್ಮಾನ ತಗೊತಾರೆ ಕುಮಾರಸ್ವಾಮಿ ಅವರು ದೇವೇಗೌಡರು, ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಮ್ಮದು ಮೊದಲನೇ ಆದ್ಯತೆ ಪಕ್ಷದ ಸಂಘಟನೆ. ಜೆ ಕೆ ರೆಡ್ಡಿಯವರು, ರವಿಕುಮಾರ್ ಅವರು, ನರಸಿಂಹಮೂರ್ತಿ ಅವರು ಹೇಳಿರೋದು ಪಕ್ಷ ಸಂಘಟನೆ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಪಂಗ ಪಕ್ಷದ ಸಂಘಟನೆ ಕಡೆ ಗಮನ ಹರಿಸ್ತೀವಿ.
ಪಕ್ಷ ಸಂಘಟನೆಯಲ್ಲಿ ಜೆ ಡಿ ಎಸ್ ಪಕ್ಷ ಹಿಂದುಳಿದು ಹಿಂದುಳಿದಿದೆ ಅಂತ ಹೇಳ್ತಿದ್ದೀರಾ?
ಏನು ಯಾವ ಪ್ರಶ್ನೆ ಇಲ್ಲ, ಮಾಮೂಲು ಯಾವಾಗೂ ನಡಿಬೇಕಾಗಿರೋದು ಗ್ರಾಮ ಪಂಚಾಯಿತಿ ಜೆಡ್ ಪಿ ಎಲೆಕ್ಷನ್ ಬಂದಿರೋದ್ರಿಂದ ಅದಕ್ಕೆ ಕಡೆ ಹೆಚ್ಚಿನ ಗಮನ ಕೊಡಬೇಕು ಅಂತ ಇವತ್ತು ಸಂಘಟನೆ ಬಗ್ಗೆ ಮಾತಾಡಿದ್ದೀವಿ.
ಇದೇ ವೇಳೆ ಕನಕದಾಸರ ಜಯಂತ್ಯೋತ್ಸವ ಅಂಗವಾಗಿ ದಾಸರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಸ್ಮರಿಸಲಾಯಿತು. ಈ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ತಾಲೂಕು ಅಧ್ಯಕ್ಷ ಮುನಿರಾಜು, ಶಾಂತಮೂರ್ತಿ, ನಗರಸಭಾ ಮಾಜಿ ಸದಸ್ಯ ಬಂಡ್ಲು ಸೀನಾ, ಲಕ್ಷ್ಮೀ ನರಸಿಂಹಪ್ಪ, ಆಂಜಿನಪ್ಪ, ಪ್ರಕಾಶ್, ಮಹಿಳಾ ಮುಖಂಡರಾದ ಅರುಣಾ, ಸ್ಟುಡಿಯೋ ಮಂಜುನಾಥ್, ಯುವ ಘಟಕದ ಸದಸ್ಯರು ಹಾಗೂ ಸ್ಥಳೀಯ ನಾಯಕರು ಭಾಗವಹಿಸಿದ್ರು. Jangalahalli Ashwath, Power News one, Chikkaballapur.